ಆತ್ಮೀಯ ವಿದ್ಯಾರ್ಥಿಗಳೇ, ಚಟುವಟಿಕೆ ಹನ್ನೊಂದು ಪಾಯಿಂಟ್ ಒಂದು, ಓಮನ ನಿಯಮ. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಐ ಗೆ ನೇರ ಅನುಪಾತದಲ್ಲಿರುತ್ತದೆ. ಅಂದರೆ ಓಮನ ನಿಯಮದ ಸೂತ್ರ V is equal to I R ಅಥವಾ I is equal to V upon R ಅಥವಾ R is equal to V upon I. Volt ಮೀಟರ್ನ ಸೂಚ್ಯಂಕ ಒಂದು ಪಾಯಿಂಟ್ ಐದು ವೋಲ್ಟ್, ಅಮ್ಮೀಟರ್ನ ಸೂಚ್ಯಂಕ ಎರಡು ಅಂಪೇರ್ ಆಗಿದೆ. ವೋಲ್ಟ್ ಮೀಟರ್ನ ಸೂಚ್ಯಂಕ ಮೂರು ವೋಲ್ಟ್ ಮತ್ತು ಅಮ್ಮೀಟರ್ನ ಸೂಚ್ಯಂಕ ಮೂರು ಅಂಪೇರ್ ಆಗಿದೆ. ಇದೇ ರೀತಿ ವೋಲ್ಟ್ ಮೀಟರ್ನ ಸೂಚ್ಯಂಕವನ್ನು ನಾಲ್ಕು ಪಾಯಿಂಟ್ ಐದು ವೋಲ್ಟ್ ಆದಾಗ ಅಮ್ಮೀಟರ್ನ ಸೂಚ್ಯಂಕ ನಾಲ್ಕು ಅಂಪೇರ್ ಆಗುತ್ತದೆ. ವಿದ್ಯುತ್ ಪ್ರವಾಹ ಹೆಚ್ಚಳವಾದಂತೆ ತಂತಿಯ ನಡುವಿನ ವಿಭವಾಂತರವು ಹೆಚ್ಚಾಗುತ್ತದೆ.